ಸಿಗ್ನಲ್ ಬಿದ್ದಿದೆ, ಸ್ವಲ್ಪ ಸೈಡ್ ಹೊಂಟೋಗೋಣ ಇರಪ್ಪ, ಅವ್ರು ಹೋಗೋರು ಹೋಗ್ಲಿ. ನಾವು ಸ್ವಲ್ಪ ಸೈಡಲ್ಲಿ ಇದ್ರೆ ಬೆಸ್ಟ್ ಅಲ್ವಾ? ಏನ್ ಫಾಸ್ಟ್ ಹೊಡಿತಾರೆ ಗುರು, ಅಯ್ಯೋ ಸಖತ್ ಫಾಸ್ಟ್ ವಾಹನಗಳು. ಇದು ಮಂಗಳೂರು ಸಿಟಿ, ನಮ್ಗೆ ತುಂಬಾ ವೇಗವಾಗಿ ಹೋಗಕ್ಕಾಗಲ್ಲ. ಇಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಲೇಬೇಕು, ಅದ್ರಲ್ಲಿ ಇಬ್ಬರಂತೂ ಹಾಕ್ಲೇಬೇಕು, ಇಲ್ಲ ಮುಲಾಜಿಲ್ದೆ ಫೈನ್ ಹಾಕ್ತಾರೆ. ಮುಲಾಜಿಲ್ದೆ ಒಬ್ಬ ಹೆಲ್ಮೆಟ್ ಹಾಕೊಂಡು ಇನ್ನೊಬ್ಬ ಹಾಕಿಲ್ಲ ಅಂದ್ರೆ ಕತೆ ಕೆಟ್ಟೋಯ್ತು. ನಮ್ ಕಡೆ ಎಲ್ಲ ಹೆಲ್ಮೆಟ್ ಹಾಕಿ ಡ್ರೈವ್ ಮಾಡ್ಬಿಡ್ತಾರೆ, ಆದ್ರೆ ಇಲ್ಲ ಹಂಗಲ್ಲ, ತುಂಬಾ ಕಂಡೀಷನ್. ನೀವು ನೋಡಿ, ಪ್ರತಿಯೊಬ್ರು ತಲೆಯಲ್ಲಿ ಹೆಲ್ಮೆಟ್ ಇದ್ದೇ ಇರುತ್ತೆ. ಯಾರ ಹತ್ರ ಹೆಲ್ಮೆಟ್ ಇಲ್ಲ ಅವರು ಪಕ್ಕಾ ದಂಡ ಕಟ್ಟಿ ಬಂದಿರ್ತಾರೆ. ಸ್ವಲ್ಪ ಮುಂದೆನೂ ನೋಡ್ಕೊಳವು, ಬರೀ ಮೊಬೈಲ್ನೇ ಬಕ್ಕಂಡ್ ನೋಡ್ಬೇಡ, ಮುಂದೆನೂ ಆಚೆ ಈಚೆ ಎಲ್ಲ ನೋಡ್ತಾ ಇರೋ.
ಹಾ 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 ಹಾ
ಯಾಕೆಂದ್ರೆ ನೀನು ಅಲರ್ಟ್ ಆಗಿರ್ಬೇಕು. ಈ ಮೇ ಇದು ಬೈಪಾಸ್ ಅಲ್ವಾ, ಮಾಮೂಲಿ ರಸ್ತೆ ಯಾರ ತಲೆ ಕೆಡಿಸ್ಕೊಳಂಗಿಲ್ಲ.
ಹಾ
ಬೈಪಾಸ್ ರಸ್ತೆ ಅಲ್ವಾ, ನೋಡ್ಕೊತಾ ಇರೋ ಮುಂದೆ ಎಲ್ಲ.
ಹಾ.
ಛೇ, ರಸ್ತೆ ಉದ್ದಕ್ಕೂ ಪ್ರಾಣಿಗಳನ್ನ, ಸಾಕಷ್ಟು ಪ್ರಾಣಿಗಳು ಸತ್ತೋಗಿದೆ. ಛೇ, ಹ್ಮ್ ಹ್ಮ್ ನಾನು ಸ್ವಲ್ಪ ಸೈಡಲ್ಲೇ ಇರ್ತೀನಿ, ಯಾಕಂದ್ರೆ ನಾನು ಸ್ವಲ್ಪ ನಿಧಾನ. ಫಸ್ಟು ಹೋಗೋರ್ಗೆ ವೇಗವಾಗಿ ಹೋಗೋರ್ನ ಬಿಟ್ಬಿಡೋದು, ಹೋಗ್ರಪ್ಪ ನೀವು ಅಂತ. ಆಮೇಲೆ ಈ ಸೈಡಲ್ಲೂ ಇರೋ ಹೋಗೋಕ್ಕೂ ಬೇಜಾರು, ಯಾಕಂದ್ರೆ ಯಾವ್ದಾದ್ರು ಗಾಡಿ ಅಡ್ಡ ಬಂದ್ಬಿಡ್ತದೆ ಸಡನ್ನಾಗಿ, ಅದೊಂದು ಬೇಜಾರು ಇಲ್ಲಿ. ನೋಡಿ, ಮಂಗಳೂರು ಸಿಟಿಯನ್ನು ಬಿಟ್ಟು ಬೈಪಾಸ್ ರಸ್ತೆನಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದೀವಿ. ಹ್ಮ್ ಸಮುದ್ರ ಹತ್ರ ಬತ್ತೇನೋ ಅಲ್ವೇನಪ್ಪ?
ಹಾ
ಸಮುದ್ರ ಹತ್ತತ್ರ ಬಂದ್ಬಿಟ್ಟಿವಿ.
ಹಾ
ಬರೀ ಮೀನು ಸ್ಮೆಲ್ಲು. ನಮ್ಮ ಮಾಸ್ಟರ್ ಒಂದು ಡೈಲಾಗ್ ಹೊಡೆದ್ರು, ಸಖತ್ತಾಗಿ ಹೊಡೆದ್ರು. ಸಮುದ್ರದ ಉಪ್ಪಿನ ನೀರಿಗೂ ಬೆಟ್ಟದ ನಲ್ಲಿಕಾಯಿಗೂ ಒಂದಕ್ಕೊಂದು ಸಂಬಂಧ ಇದ್ದೇ ಇರುತ್ತೆ ಹಾಗೆ. ಹಾ, ಸೊ ನಾವು ಮಹದೇಶ್ವರ ಬೆಟ್ಟದಿಂದ ನಾವು ಇಲ್ಲಿ ತನಕ ಬಂದಿದ್ದೀವಿ ಅಂದ್ರೆ ಸಮುದ್ರದ ನೀರಿಗೂ ಬೆಟ್ಟದ ನಲ್ಲಿಕಾಯಿಗೂ ಒಂದಕ್ಕೊಂದು ಸಂಬಂಧ ಇದೆ. ಇದು ಯಾವ್ದಿದು ನದಿ? ಇದು ಯಾವ ನದಿ ಗುರು ಇದು? ಸೊ ಇದು ಯಾವ ನದಿಯ ಗೊತ್ತಿಲ್ಲ.
ಗುರುಪುರ ನದಿ,
ಯಾವ ಯಾವ ಪುರ?
ಗುರುಪುರ
ಗುರುಪುರ ನದಿ ಅಂತೆ ನೋಡಿ. ಬಹಳ ಅಲ್ಟಿಮೇಟ್ ಆಗೈತೆ. ಇದೇನಿದು? ಓ, ರೈಲ್ಗಾ?
ಮೆಟ್ರೋ ಮೆಟ್ರೋ ಮಾಡ್ತಾ ಇರ್ಬೇಕು.
ಓ, ಮೆಟ್ರೋ ಸ್ಟೇಷನಾ? ಓ ಸೂಪರ್.
ಅಂದ್ರೆ ಅಲ್ಲ ಅಲ್ಲ, ಏನೋ ಸಾಗಾಣಿಕೆ ಮಾಡಕ್ಕೆ ಮಾಡ್ತಾ ಇರ್ಬೋದು.
ಏನಕ್ಕೆ
ಸಾಗಾಣಿಕೆ.
ನೋಡೋ, ನ್ಯಾಷನಲ್ ಹೈವೇ ಅದು ಸ್ಟ್ರೈಟಾ?
ಹಾ, ಸ್ಟ್ರೈಟ್ ಸ್ಟ್ರೈಟು
ಮತ್ತೆ ಇಲ್ಲೊಂದು ಬಂದ್ಬಿಟ್ಟದೆ.
ಈಚೆ ಊರಿಗೆ.
ಓ, ರಸ್ತೆ ಕಾಮಗಾರಿ ಶುರು ನೋಡ್ರಪ್ಪ. ಉದ್ದನೆಯ ಲಾರಿ, ಒಂದ್ ಮಿಲಿಯನ್ ವ್ಯೂಸ್ ಕೊಟ್ಬಿಡಿಯಪ್ಪ. ಉದ್ದ
ಕನ್ಯಾಕುಮಾರಿ ರೋಡ್.
ಯಾವ್ದು ಅದಾ?
ಹಾ,
ಕನ್ಯಾಕುಮಾರಿ, ತಮಿಳ್ನಾಡು. ಓ, ಸೊ ಇದು ರೈಲ್ವೆ ಸ್ಟೇಷನ್ ಇದೆ ಇಲ್ಲಿ.
ಎಲ್ಲ ಇಲ್ಲಿಂದನೇ ಶಿಫ್ಟ್ ಆಗೋದು ಮೀನು, ಹಾಲು,
ಹ್ಮ್ ಹ್ಮ್ ಹ್ಮ್
ಬೀಚು.
ನೋಡಿ, ನವಮಂಗಳೂರು ಬಂದರು
ಬಂದರು ಬಂದರು.
ಪ್ರಾಧಿಕಾರ, ನವಮಂಗಳೂರು ಬಂದರು ಪ್ರಾಧಿಕಾರ ಅಂತ ಇದು. Wow, beautiful. ಇದೇನಿದು? ಇದೇನೋ ನಮ್ಗೆ ಗೊತ್ತಿಲ್ಲ. ಇದೇನು ಟ್ಯಾಂಕಾ, ವಾಟರ್ ಟ್ಯಾಂಕಾ? ಅಯ್ಯೋ, ಇದೇನೋ ಕಮೆಂಟ್ ಹಾಕ್ರಪ್ಪ, ನಮ್ಗೆ ಗೊತ್ತಿಲ್ಲ ಮಂಗಳೂರವರು. ಸೊ ನಾವು ಬಹುಶಃ ಮಂಗಳೂರು ಬಿಟ್ಟು ಹೋಗ್ತಾ ಇದೀವಿ ಅಂತ ಅಂದ್ಕೊಂಡಿದ್ದೀನಪ್ಪ. ಸೊ ಮಂಗಳೂರು ಬಿಟ್ಟು ಹೋಗ್ತಾ ಇದೀವೋ ಏನೋ ಗೊತ್ತಾಗ್ತಾ ಇಲ್ಲ. ಆ ಏನು ಈ ಒಂದು ಮಂಗಳೂರು ಬೈಪಾಸ್ ರಸ್ತೆ ಮೂಲಕ ಹೋಗ್ಬೇಕಾದ್ರೆ ಇಲ್ಲೊಂದು ಬೀಚು ನೋಡಿ, ಪಕ್ಕದಲ್ಲೇ ನಾವು ಬೀಚ್ ವೀಕ್ಷಣೆಯನ್ನ ಪಡಿತೀವಿ. ಆ ಒಂದ್ಸಲ ಇಲ್ಲಿನ ಏನೋ ಒಂದು ಸುಂದರವಾದ ಈ ಒಂದು ಬೀಚ್ನ ದರ್ಶನವನ್ನ ಪಡೆಯೋಣ ಅಂತ ಬಂದೆ. ಎಸ್, ಬಂದೆ ನೋಡಿ, ಬಂದೇ ಬಿಟ್ಟೆ. ವಾವ್, ಸೊ ನಮ್ಮ ವಾಹನ ಇಲ್ಲಿಗೆ end. What a beautiful beautiful. ನೋಡ್ಕೊಳ್ರಪ್ಪ beach. ಓಹೋ, ಸಮುದ್ರದ ಅಲೆ. ಹಾ, ಇದೆಲ್ಲ ತೆಂಗಿನ ಮರ, ಇಲ್ಲಿ ಮನೆ ಸಹ ಇದೆ. ಹಾ, ಇಲ್ಲಿ ನೋಡಿ. ಸೊ ನಾವು ಮ್ಯಾಪಲ್ಲಿ ನೋಡ್ಕೊಂಡು ಬಂದದ್ದು. ಥೂ, ಇಲ್ಲೆಲ್ಲ ಪ್ರಾಣಿಗಳೆಲ್ಲ ಬಿದ್ದವೆ ಗುರು. ಶ್ಯೆ.
ಈ ಕಡೆ ನೋಡಿ ಹಂಗೆ.
ಹ್ಮ್ ಥೂ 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 ಥೂ. ಹಾ ನೋಡಿ ಸಮುದ್ರ, what a beautiful. ಹಾ, ಎಷ್ಟು ಚೆನ್ನಾಗಿದೆ ಸೀನ್. ಅದು ನೋಡ್ಕಪ್ಪ ಸ್ವಲ್ಪ ಗಾಡಿನ ಹಾಗೆ. ತುಂಬ ಒಳಗೆ ಹೋಗಲ್ಲ ನಾನು, ಯಾಕೆಂದರೆ ನನಗೆ ಸಮುದ್ರದ ಬಗ್ಗೆ ಗೊತ್ತಿಲ್ಲ. ಇಲ್ಲೇ ನಿಂತ್ಕೊಂಡು ವೀಕ್ಷಣೆ ಪಡೆಯೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಹಾ, ಓ ಹೋ ಹೋ. ಈ ಮುರುಡೇಶ್ವರದಲ್ಲಿ ಈ ಶಾಲಾ ಮಕ್ಕಳೆಲ್ಲ ಹೋಗಿ ನೋಡಿ ಈ ಥರ ಹೋಗಿ ನೀರ ಹತ್ರ ಹೋಗ್ತಾ ಇದ್ರಂತೆ. ಸೊ ಆರು ಜನ ಮಕ್ಕಳು ಏನು ನೀರಲ್ಲಿ ಎಳ್ಕೊಂಡು ಹೊರ್ಟೋಗುತ್ತಂತೆ. ಎಳ್ಕೊಂಡು ಹೋಗಿ ಹತ್ತಿಂದ ಹೋಗಿ ಮಕ್ಕಳನ್ನ ಮತ್ತೆ ಅದು ಎಣವಾಗಿ ಬಂದು ತಗೊಬಂದು ಬಿಸಾಡಿದೆ ಅಂತ. ಸೊ ದಯವಿಟ್ಟು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು ಯಾವುದೇ ಕಾರಣಕ್ಕೂ ವಿಶೇಷವಾಗಿ ಈ ಸಮುದ್ರ ಏನಿದೆ, ಈ ಸಮುದ್ರದ ತೀರಗಳಲ್ಲಿ ನೀರಿನ ಒಳಗಡೆ ಹೋಗಬೇಡಿ ಅಂತ ಒಂದು ವಿನಂತಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ನೋಡಿ, ಹಾ ಮಕ್ಕಳೆಲ್ಲ ನೋಡಿ ಇಲ್ಲಿ ನೋಡಿ ಥರ ಸೈಡಲ್ಲಿ ಸಮುದ್ರದ ನೀರಲ್ಲಿ ಆಟ ಆಡಕ್ಕೆ ಹೋಗಿ, ಸೊ ಅದೇನಾಗುತ್ತೆ, ನೀರು ಬಂದು ಮತ್ತೆ ಎಳ್ಕೊಂಡು ಹೊರ್ಟೋಯ್ತಂತೆ. ಅದರಿಂದ ಆರು ಮಕ್ಕಳು ಸಾವಿಗೆ ಶರಣಾಗಿದ್ದಾರೆ. ಹಾ, ಶಾಲಾ ಮಕ್ಕಳು ಅದರಲ್ಲಿ ವಿಶೇಷವಾಗಿ ಏನು ಪ್ರವಾಸಕ್ಕೆ ಬಂದಿರ್ತಾರಲ್ಲ ಆ ಶಾಲಾ ಮಕ್ಕಳು ಅವರ ಒಂದು ಪ್ರಾಣವನ್ನ ಕಳೆದುಕೊಂಡಿರ್ತಾರೆ. ಸೊ ಇದುವೇ ಮಂಗಳೂರು ಸಮೀಪದಲ್ಲಿ ಇದು ಯಾವ ರಸ್ತೆ ಯಾವ ಊರು ಏನೂ ಗೊತ್ತಿಲ್ಲ. ಸೊ ಇಲ್ಲಿ ಬೀಚ್ ವೀಕ್ಷಣೆಯನ್ನು ನಾವು ಪಡಿತಾ ಇದ್ದೀವಿ. ತದನಂತರ ನಾವು ಇಲ್ಲಿಂದ ಮುರುಡೇಶ್ವರ ಹೋಗ್ತೀವಿ, ಮರವಂತೆ ಬೀಚ್ ಮಾರ್ಗವಾಗಿ. ಅರ್ಥ ಆಯ್ತಾ? ಮರವಂತೆ ಏನು ಆ ಒಂದು ಬೀಚ್ ಮಾರ್ಗವಾಗಿ ಆ, ನಾವು ಮುರುಡೇಶ್ವರ ಭೇಟಿ ನೀಡ್ತೇವೆ. ನೋಡಿ, ಒಳ್ಳೆ ಸೂಪರ್ ಆಗಿದೆ ವ್ಯೂ. ಅದು ಬಿಸಿಲು ಆಪೋಸಿಟ್ ಇರೋದ್ರಿಂದ ಇನ್ನೂ ಸಖತ್ತಾಗಿ ಕಾಣಿಸ್ತೈತೆ ಅಲ್ವರಾ? ಹಾಂ, ನೋಡಿ, ಇದಕ್ಕೊಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ರಲ್ಲ. ಹ್ಞೂ ಸೊ ಮತ್ತೆ ನಮ್ಮ ಮುಂದಿನ ಪ್ರವಾಸಿ ತಾಣದ ವಿಡಿಯೋ ವೀಕ್ಷಣೆಗಾಗಿ ದಯವಿಟ್ಟು ನಿರೀಕ್ಷಿಸಿ. ಹಾಗೆ ನಮ್ಮ ಏನು ಈ ತರಹದ ಒಂದು ಉತ್ತಮವಾದ ವಿಡಿಯೋ ವೀಕ್ಷಣೆಗಳಿಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ. ಧನ್ಯವಾದಗಳು.